ಮಾಡ್ತಾ ಇರ್ತಕ್ಕಂಥ ಸಮರ್ಪಣೆ ಸಂಕಲ್ಪ, ಎರಡು ವರ್ಷದ ಜನಪರ ಸೇವೆಯ ಸಮರ್ಪಣೆ, ಮುಂದಿನ ವರ್ಷಗಳಲ್ಲಿ ಮತ್ತಷ್ಟು ಜನಪರ ಸೇವೆಗೆ ಸಂಕಲ್ಪ. ಈ ಕಾರ್ಯಕ್ರಮ ಇಪ್ಪತ್ತನೇ ತಾರೀಕು ಹೊಸಪೇಟೆಯಲ್ಲಿ ನಡೀತಾ ಇದೆ. ಸೊ ನಾವು ಕಳೆದ ಎರಡು ವರ್ಷದಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ಮಾಡಿದ್ದೇವೆ. ಅದರಲ್ಲಿ ಒಂದು ಕಾರ್ಯಕ್ರಮ ಈ ದಾಖಲೆ ಇಲ್ಲದೆ ಇರುವಂತಹ ವಸತಿ ಪ್ರದೇಶ, ಅವು ಊರಾಗಿದ್ದಾವೆ, ಆದರೆ ಊರು ಅಂತ ಅವಕ್ಕೆ ಹೆಸರು ಇಲ್ಲ. ಸೊ ಅಂತ ಅದಕ್ಕೆ ಊರು ಅಂತ ಅಧಿಕೃತ ಘೋಷಣೆ ಕೊಡುವಂತಹದ್ದು, ಅಲ್ಲಿ ವಾಸ ಮಾಡುವಂತಹ ಜನಗಳಿಗೆ ಇಷ್ಟು ದಿನ ಅವ್ರಿಗೆ ದಾಖಲೆಗಳು ಇರಲಿಲ್ಲ. ಕೆಲವರು ಪಂಚಾಯಿತಿಗಳಲ್ಲಿ ಬೋಗಸ್ ಅವರಿಗೆ ನೈನು ಲೆವೆನ್ ಹಾಕೊಟ್ಟಿದ್ರು, ಅದು ಬಿಟ್ಟರೆ ನಿಜವಾದ ದಾಖಲೆ ಅವ್ರಿಗೆ ಇರಲಿಲ್ಲ. ಸೊ ಅವರಿಗೆ ಕಂದಾಯ ಇಲಾಖೆಯಿಂದ ಹಕ್ಕುಪತ್ರಗಳನ್ನು ಕೊಟ್ಟು, ಬರೀ ಪೇಪರಲ್ಲಿ ಹಕ್ಕುಪತ್ರ ಕೊಡೋದಷ್ಟೇ ಅಲ್ಲ, ಡಿಜಿಟೈಸ್ ಮಾಡಿ ಅವುಗಳನ್ನ ರಿಜಿಸ್ಟ್ರೇಷನ್ ಮಾಡಿಕೊಡುವಂತಹದ್ದು ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ, ಮತ್ತು ಪಂಚಾಯಿತಿಯಿಂದ ಅವರಿಗೆ ಖಾತಾ ಕೊಡಿಸ್ಕೊಡುವಂತಹದ್ದು ಈ ಸ್ವತ್ತಿನಲ್ಲಿ. ಸೊ ನೂರಕ್ಕೆ ನೂರು ಪಕ್ಕ ಒಂದು ಲಕ್ಷ ಕುಟುಂಬಗಳಿಗೆ ಈ ರೀತಿಯಾದಂಥ ಹಕ್ಕುಪತ್ರವನ್ನ ಕೊಡ್ತಕ್ಕಂಥ ಕೆಲಸ ಕಳೆದ ಎರಡು ವರ್ಷದಿಂದ ನಮ್ಮ ಇಲಾಖೆ ಅತ್ಯಂತ ಶ್ರಮವಹಿಸಿ ತಯಾರು ಮಾಡಿದ್ದೇವೆ. ಈ ಒಂದು ಲಕ್ಷ ಹಕ್ಕುಪತ್ರಗಳನ್ನ ಜನಗಳಿಗೆ ಸಮರ್ಪಣೆ ಮಾಡುವಂತ ಕಾರ್ಯಕ್ರಮ ಮೇ ಇಪ್ಪತ್ತನೇ ತಾರೀಕು ಹೊಸಪೇಟೆಯಲ್ಲಿ ನಡೀತಾ ಇದೆ. ಇದು ಒಂದು ಇಲಾಖೆಯ ಒಂದು ಕಾರ್ಯಕ್ರಮ. ಈ ತರ ಹತ್ತಾರು ನಮ್ಮ ಇಲಾಖೆಯಲ್ಲಾಗಿದೆ, ಬೇರೆ ಇಲಾಖೆಯಲ್ಲೂ ಆಗಿದೆ. ಆದರೆ ಸಾಂಕೇತಿಕವಾಗಿ ಈ ಒಂದು ಕಾರ್ಯಕ್ರಮವನ್ನ ಜನಗಳಿಗೆ ಸಮರ್ಪಣೆ ಮಾಡೋದರ ಮುಖಾಂತರ ಎರಡು ವರ್ಷ ಪೂರೈಸಿರುವಂತಹ ದಿನವನ್ನ ನಾವು ಗುರುತಿಸ್ತಾ ಇದ್ದೇವೆ. ಸೊ ಈ ಕಾರ್ಯಕ್ರಮಕ್ಕೆ ಕೇಂದ್ರ ಸರ್ಕಾರದ ಸಂಸತ್ನಲ್ಲಿ ವಿರೋಧ ಪಕ್ಷದ ನಾಯಕರು, ಲೋಕಸಭಾದಲ್ಲಿ ಶ್ರೀಯುತ ರಾಹುಲ್ ಗಾಂಧಿಯವರು, ರಾಜ್ಯಸಭಾದಲ್ಲಿ ವಿರೋಧ ಪಕ್ಷದ ನಾಯಕರು ನಮ್ಮ ರಾಜ್ಯದವರೇ ಆದಂತಹ ಶ್ರೀಯುತ ಮಲ್ಲಿಕಾರ್ಜುನ ಖರ್ಗೆ ಅವರು ಆಗಮಿಸ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ. ನಾವು ಕೇಂದ್ರ ಸರ್ಕಾರದಲ್ಲಿ ಕರ್ನಾಟಕದಿಂದ ಯಾರ್ಯಾರು ಸಚಿವರಿದ್ದಾರೆ ಅವರೆಲ್ಲರನ್ನೂ ಕೂಡ ಆಮಂತ್ರಣ ಮಾಡಿದ್ದೇವೆ, ಅವರ ಹೆಸರನ್ನು ಕೂಡ ಹಾಕಿದ್ದೇವೆ ಮತ್ತು ಅವರಿಗೆ ನಾವು ಆಮಂತ್ರಣ ಪತ್ರವನ್ನು ಕೂಡ ತಲುಪಿಸಿದ್ದೇವೆ. ಅದರ ಜೊತೆಗೆ ಕರ್ನಾಟಕದ ವಿಧಾನಸಭೆ, ವಿಧಾನ ಪರಿಷತ್ನಲ್ಲಿ ವಿರೋಧ ಪಕ್ಷದ ನಾಯಕರನ್ನು ಕೂಡ ನಾವು ಆಹ್ವಾನ ಮಾಡಿದ್ದೇವೆ. ಇದು ಸರ್ಕಾರದ ಕಾರ್ಯಕ್ರಮ ಮತ್ತು ಜನಗಳಿಗೆ ಸೇವೆಯನ್ನ ಸಮರ್ಪಣೆ ಮಾಡುವಂತಹದ್ದು, ಮತ್ತಷ್ಟು ಸೇವೆಗೆ ಸಂಕಲ್ಪ ಮಾಡ್ತಕ್ಕಂಥ ಕಾರ್ಯಕ್ರಮ. ಸೊ ಹಾಗಾಗಿ ಇದರಲ್ಲಿ ಪಕ್ಷಾತೀತವಾಗಿ ನಾವೆಲ್ಲರೂ ಸೇರಿ ಜನಗಳಿಗೆ ಸಮರ್ಪಣಾ ಕಾರ್ಯಕ್ರಮ, ಸಮರ್ಪಣೆ ಸಂಕಲ್ಪ ಮಾಡಬೇಕು ಅಂತ ಎಲ್ಲರನ್ನೂ ಕೂಡ ಆಹ್ವಾನ ಮಾಡಿದ್ದೇವೆ. ಶ್ರೀಯುತ ರಾಹುಲ್ ಗಾಂಧಿಯವರು ಹಾಗೂ ಶ್ರೀಯುತ ಮಲ್ಲಿಕಾರ್ಜುನ ಖರ್ಗೆ ಅವರು ಖಂಡಿತವಾಗಿ ಭಾಗವಹಿಸ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ನಾನು ಖುದ್ದಾಗಿ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾದಂಥ ಶ್ರೀಯುತ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಆಮಂತ್ರಣ ಪತ್ರವನ್ನು ಕೊಟ್ಟು ವೈಯಕ್ತಿಕವಾಗಿಯೂ ಕೂಡ ಸರ್ಕಾರದ ಪರವಾಗಿಯೂ ಸಹ ಆಹ್ವಾನವನ್ನು ಮಾಡಿದ್ದೇವೆ. ಅವರು ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ಇದೊಂದು ಜನಗಳ ಹಬ್ಬ ಇದು. ಯಾಕಂದ್ರೆ ನಮ್ಮ ಸರ್ಕಾರವನ್ನು ಇಲ್ಲಿ ಕೂರಿಸಿರೋದು ಆ ಜನ. ಎರಡು ವರ್ಷದಲ್ಲಿ ಏನ್ ಮಾಡಿದ್ದೇವೆ ಅಂತ ಅವ್ರಿಗೆ ಸಮರ್ಪಣೆ ಮಾಡುವಂತ ಒಂದು ಹಬ್ಬ ಇದು. ಸೊ ಇದು ಮಾಡೋದ್ರಿಂದ ಏನಾಗುತ್ತೆ, ಇನ್ನಷ್ಟು ಇಂಥ ಒಳ್ಳೆ ಕೆಲಸ ಮಾಡಬೇಕು ಅಂತ ನಮ್ಮ ಅಧಿಕಾರಿಗಳಿಗೂ ಒಂದು ಪ್ರೇರೇಪಣೆ ಆಗುತ್ತೆ, ಸರ್ಕಾರದಲ್ಲಿರ್ತಕ್ಕಂಥ ನಮಗೂ ಒಂದು ಮತ್ತಷ್ಟು ಉತ್ಸಾಹ ಬರುತ್ತೆ. ಅದರಿಂದ ಜನಗಳಿಗೆ ಮತ್ತಷ್ಟು ಅನುಕೂಲ ಆಗುತ್ತೆ ಅಂತ ನಾನು ಆಶಿಸ್ತೇನೆ.